ಸೆಪ್ಟೆಂಬರ್ 13 ರಂದು ಲೋಕ ಅದಾಲತ್ ಸಣ್ಣಪುಟ್ಟ ವ್ಯಾಜ್ಯಗಳನ್ನು ರಾಜಿ ಸಂಧಾನದ ಮೂಲಕ ಬಗೆಹರಿಸಿಕೊಳ್ಳಿ. ಚಿಂತಾಮಣಿ: ಕಕ್ಷಿದಾರರು ಸಣ್ಣಪುಟ್ಟ ವ್ಯಾಜ್ಯಗಳನ್ನು ರಾಜಿ ಸಂಧಾನದ ಮೂಲಕ ಸೌಹಾರ್ದಯುತವಾಗಿ ಬಗೆಹರಿಸಿಕೊಳ್ಳಲು ಲೋಕ ಅದಾಲತ್ಗಳು ವರದಾನವಾಗಿವೆ ಎಂದು 2ನೇ ಅಪರ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶ ರಾಜಶೇಖರ್ ಅಭಿಪ್ರಾಯಪಟ್ಟರು. ನಗರದ ಜೆಎಂಎಫ್ಸಿ ನ್ಯಾಯಾಲಯದಲ್ಲಿ ಸೆಪ್ಟೆಂಬರ್ 13 ರಂದು ನಡೆಯಲಿರುವ ಲೋಕ ಅದಾಲತ್ಗೆ ಸಿದ್ಧತೆ ಕೈಗೊಳ್ಳಲುವ ಹಿನ್ನೆಲೆಯಲ್ಲಿ ಗುರುವಾರ ಆಯೋಜಿಸಿದ್ದ ಪೂರ್ವಭಾವಿ ಸಭೆಯಲ್ಲಿ ಮಾತನಾಡಿದರು. ರಾಜಿ ಸಂಧಾನದ ಮೂಲಕ ವ್ಯಾಜ್ಯಗಳನ್ನು ಇತ್ಯರ್ಥಪಡಿಸಿಕೊಂಡರೆ ಸೌಹಾರ್ದಯುತ ವಾತಾವರಣ ಏರ್ಪಡುತ್ತದೆ. ನ್ಯಾಯಾಲಯಗಳಲ್ಲಿ ಮುಂದುವರೆಸಿಕೊಂಡು ಹೋಗುವುದರಿಂದ ದ್ವೇಷ, ವೈಷಮ್ಯ ಹೆಚ್ಚಾಗುತ್ತದೆ. ಮೊಕದ್ದಮೆಗಳಲ್ಲಿ ರಾಜಿ ಸಂಧಾನದ ಮೂಲಕ ಬಗೆಹರಿಸಿಕೊಂಡರೆ ಇಬ್ಬರೂ ಗೆದ್ದಂತೆ. ವಿಶೇಷ ಆಂದೋಲನದ ಮೂಲಕ 2 ತಿಂಗಳ ಕಾಲ ಎಲ್ಲ ಬಗೆಯ ವ್ಯಾಜ್ಯಗಳನ್ನು ರಾಜಿ ಸಂಧಾನದ ಇತ್ಯರ್ಥಪಡಿಸಿಕೊಳ್ಳಲು ಕಾಲಾವಧಿ ನೀಡಿರುವುದು ಸುವರ್ಣಾವಕಾಶವಾಗಿದೆ. ಸಾರ್ವಜನಿಕರು ಅವಕಾಶವನ್ನು ಸದುಪಯೋಗಪಡಿಸಿಕೊಳ್ಳಬೇಕು ಎಂದು ಸಲಹೆ ನೀಡಿದರು. ಲೋಕ ಅದಾಲತ್ಗಳಲ್ಲಿ ಯಾವುದೇ ರೀತಿಯ ಒತ್ತಾಯವಿರುವುದಿಲ್ಲ. ಎರಡು ಕಡೆಯವರಿಗೆ ಹಿರಿಯ ವಕೀಲರು ಮಾರ್ಗದರ್ಶನ ಮಾಡುತ್ತಾರೆ. ಸಿವಿಲ್ ವ್ಯಾಜ್ಯಗಳು, ಕುಟುಂಬಗಳ ಆಸ್ತಿ, ಜಮೀನುಗಳ ಪಾಲುದಾರಿಕೆ ವಿವಾದಗಳು, ಸಾಲದ ಪ್ರಕರಣಗಳು ಮತ್ತಿತರ ಪ್ರಕರಣಗಳನ್ನು ಸಂಧಾನದಿಂದ ಬಗೆಹರಿಸಿಕೊಂಡರೆ ಇಬ್ಬರಿಗೂ ಸಹಾಯವಾಗುತ್ತದೆ. ನ್ಯಾಯಾಲಯಗಳಿಗೆ ಅಲೆದಾಡುವ ಸಮಯ, ಹಣಕಾಸಿನ ಖರ್ಚು ಉಳಿತಾಯವಾಗುತ್ತವೆ ಎಂದು ತಿಳಿಸಿದರು. ಸಣ್ಣ ಪುಟ್ಟ ಪ್ರಕರಣಗಳನ್ನು ಅದಾಲತ್ಗಳಲ್ಲಿ ಇತ್ಯರ್ಥಪಡಿಸಿಕೊಳ್ಳುವುದರಿಂದ ನ್ಯಾಯಾಲಯಗಳ ಮೇಲಿನ ಹೊರೆಯು ತಗ್ಗುತ್ತದೆ. ಇತರೆ ಪ್ರಕರಣಗಳ ಶೀಘ್ರ ನ್ಯಾಯದಾನಕ್ಕೆ ಅವಕಾಶವಾಗುತ್ತದೆ. ನ್ಯಾಯಾಲಯಗಳಲ್ಲಿ ತೀರ್ಪು ಬರುವುದು ತುಂಬಾ ತಡವಾಗುತ್ತದೆ ಎಂಬುದು ಸಾರ್ವತ್ರಿಕ ದೂರಾಗಿದೆ. ನ್ಯಾಯಾಲಯಗಳ ಮೇಲಿನ ಅಧಿಕ ಹೊರೆ, ಒತ್ತಡ ಇದಕ್ಕೆ ಕಾರಣವಾಗಿದೆ ಎಂದರು. ಹಿರಿಯ ಸಿವಿಲ್ ನ್ಯಾಯಾಧೀಶೆ ಜಿ ಗೀತಾಂಜಲಿ ಮಾತನಾಡಿ, ಕಳೆದ ಲೋಕ ಅದಾಲತ್ನಲ್ಲಿ ದಾಂಪತ್ಯ ವಿರಸದಿಂದ ದೂರವಾಗಿದ್ದ ಎರಡು ಜೋಡಿಗಳು ಒಂದಾದರು. ಹಿರಿಯ ನಾಗರಿಕರೊಬ್ಬರ ಕುಟುಂಬ ಸಮಸ್ಯೆ ಇತ್ಯರ್ಥವಾಯಿತು. ಮಧ್ಯಸ್ಥಿಕೆದಾರರ ಸಂಧಾನದ ಮೂಲಕ ಕಡಿಮೆ ಸಮಯದಲ್ಲಿ ಹೆಚ್ಚಿನ ಖರ್ಚಿಲ್ಲದೆ ಪರಿಹಾರ ದೊರೆಯುತ್ತದೆ. ಲೋಕ ಅದಾಲತ್ಗಳಲ್ಲಿ ಇತ್ಯರ್ಥವಾದ ಪ್ರಕರಣಗಳು ಸಹ ನ್ಯಾಯಾಲಯದ ತೀರ್ಪುಗಳಷ್ಟೇ ಪರಿಣಾಮಕಾರಿಯಾಗಿರುತ್ತವೆ ಎಂದರು. ನ್ಯಾಯಾಲಯಗಳಲ್ಲಿ ಇತ್ಯರ್ಥವಾದ ಪ್ರಕರಣಗಳು ಅಲ್ಲಿಗೆ ಮುಕ್ತಾಯವಾಗುವುದಿಲ್ಲ. ತೀರ್ಪಿನ ವಿರುದ್ಧ ಉನ್ನತ ನ್ಯಾಯಾಲಯಗಳಿಗೆ ಅಪೀಲು ಹೋಗಬಹುದು. ವರ್ಷಗಟ್ಟಲೆ ಅಲೆದಾಡಬೇಕಾಗುತ್ತದೆ. ಲೋಕ ಅದಾಲತ್ಗಳಲ್ಲಿ ಇತ್ಯರ್ಥವಾದ ಪ್ರಕರಣಗಳು ಮುಕ್ತಾಯವಾಗುತ್ತವೆ. ಅಪೀಲು ಹೋಗಲು ಅವಕಾಶವಿರುವುದಿಲ್ಲ. ಹೀಗಾಗಿ ಒಮ್ಮಲೆ ಪ್ರಕರಣದ ಮುಕ್ತಾಯವಾಗುತ್ತದೆ. ಜನರು ಅದಾಲತ್ಗಳ ಬಗ್ಗೆ ತಾತ್ಸಾರ, ಉದಾಸೀನತೆ ತೋರದೆ ವ್ಯಾಜ್ಯಗಳನ್ನು ಇತ್ಯರ್ಥಪಡಿಸಿಕೊಳ್ಳಬೇಕು ಎಂದು ಮನವಿ ಮಾಡಿದರು. ಪ್ರಧಾನ ಸಿವಿಲ್ ನ್ಯಾಯಾಧೀಶೆ ಆರ್ ಶಕುಂತಲಾ, ಅಧಿಕ ಸಿವಿಲ್ ನ್ಯಾಯಾಧೀಶೆ ಹರ್ಷಿತಾ, ತಹಶೀಲ್ದಾರ್ ಸುದರ್ಶನ ಯಾದವ್, ವಕೀಲರ ಸಂಘದ ಅಧ್ಯಕ್ಷ ಶ್ರೀನಿವಾಸ್, ಉಪಾಧ್ಯಕ್ಷ ಶಿವಾನಂದ, ಕಾರ್ಯದರ್ಶಿ ಆರ್ಎಸ್ ಶ್ರೀನಾಥ್, ತಾಲೂಕು ಪಂಚಾಯತಿ ಕಾರ್ಯನಿರ್ವಹಣಾಧಿಕಾರಿ ಆನಂದ್, ಡಿವೈಎಸ್ಪಿ ಮುರಳೀಧರ್, ನಗರಸಭೆ ಪೌರಾಯುಕ್ತ ಜಿಎನ್ ಚಲಪತಿ ಹಾಗೂ ವಿವಿಧ ಇಲಾಖೆಗಳ ಅಧಿಕಾರಿಗಳು ಭಾಗವಹಿಸಿದ್ದರು.
ಈ ಹಿಂದೆ ಕೂಡ ನಾವು ಹಲವು ಮೆಗಾ ಲೋಕ ಅದಾಲತ್ಗಳನ್ನು ನಡೆಸಿದ್ದೇವೆ. ಹಾಗಾಗಿ ತಮಗೆಲ್ಲರಿಗೂ ಇದ್ರ ಬಗ್ಗೆ ಸಾಕಷ್ಟು ಮಾಹಿತಿಗಳಿದೆ. ಈ ಮೆಗಾ ಲೋಕ ಅದಾಲತ್ನಲ್ಲೂ ಕೂಡ ನಾವು ಕೆಲವು ರಾಜಿ ಆಗುವಂಥ ಪ್ರಕರಣಗಳನ್ನು ಗುರುತಿಸಿ ಅದನ್ನು ರಾಜಿ ಮಾಡಿಸಿ, ಹಾಗೆಯೇ ಜನಗಳಲ್ಲಿ ಸೌಹಾರ್ದಯುತ ವಾತಾವರಣ ಸೃಷ್ಟಿ ಮಾಡಬೇಕು ಅನ್ನೋ ಒಂದು ಉದ್ದೇಶವನ್ನು ಹೊಂದಿದ್ದೇವೆ. ಪ್ರಕರಣ ನ್ಯಾಯಾಲಯದಲ್ಲಿ ನಡೆದಷ್ಟು ದಿನ ಮನುಷ್ಯರಲ್ಲಿ ವೈಷಮ್ಯಗಳು ಹೆಚ್ಚಾಗ್ತಾ ಹೋಗುತ್ತೆ. ಅದೇ ರೀತಿ ರಾಜಿನಲ್ಲಿ ಮುಗಿಸಿದ್ರೆ ವಿನ್ ವಿನ್ ಸಿಚುವೇಶನ್ ಅಂತ ಕರಿತೀವಿ, ಅಂದರೆ ಇಬ್ಬರೂ ಗೆದ್ದರು ಅಂತ. ಹಾಗಾಗಿ ಆ ಒಂದು ಇದರಲ್ಲಿ ಸಣ್ಣ ಪುಟ್ಟ ವಿವಾದಗಳಿದ್ದಲ್ಲಿ ಅದನ್ನು ರಾಜಿ ಮೂಲಕ ಬಗೆಹರಿಸೋದಕ್ಕೆ, ಅದ್ರ ಜೊತೆಗೆ ನಾವು ಮೀಡಿಯೇಷನ್ ಡ್ರೈವ್ ಅಂತ ಮಾಡಿದ್ದೀವಿ ಈಗ. ಅಂದರೆ ಈಗ 2 ತಿಂಗಳುಗಳ ಕಾಲ ಮೀಡಿಯೇಷನ್ನಲ್ಲಿ ಪ್ರಕರಣವನ್ನು ಇತ್ಯರ್ಥ ಮಾಡಿಸ್ಬೇಕು ಅಂತೇಳಿ ಕೂಡ ನಾವು ಮಾಡ್ಕೊಂಡಿದ್ವಿ. ಹಾಗಾಗಿ ಒಂದು ಸುವರ್ಣಾವಕಾಶ ಇವಾಗ ಎಲ್ಲ ರೀತಿಯ ಪ್ರಕರಣಗಳನ್ನು ರಾಜಿಯಲ್ಲಿ ಮುಕ್ತಾಯ ಮಾಡಿ ಜನರಲ್ಲಿ ಲಿಟಿಗೇಷನ್ನ ಕಡಿಮೆ ಮಾಡೋ ಉದ್ದೇಶವನ್ನು ಹೊಂದಿದ್ದೀವಿ. ಹಾಗಾಗಿ ನಮ್ಮ ಪೊಲೀಸ್ ಇಲಾಖೆಯವರು ರಾಜಿ ಆಗಬಲ್ಲಂಥ ಪ್ರಕರಣಗಳನ್ನು ಗುರುತಿಸಿ ಅವರನ್ನು ಕರ್ಕೊಂಬಂದರೆ ಅದನ್ನು ಮುಗಿಸ್ಬೋದು. ಅದೇ ರೀತಿ ಹೆಚ್ಚಿನದಾಗಿ ನಮಗೆ ಸಿವಿಲ್ ಪ್ರಕರಣಗಳಲ್ಲಿ ಏನು ಪಾಲು ಇದು ಹೆಚ್ಚಿನ ಕೇಸ್ಗಳನ್ನು ನಾವು ಅದನ್ನೇ ನೋಡ್ತಾ ಇದ್ದೀವಿ. ಪಾರ್ಟಿಷನ್ ಸೂಟ್ಸ್ ಅಂತ ಏನಿದೆ ಅದನ್ನು ಕೂಡ ಅವ್ರದ್ದೇ ಫ್ಯಾಮಿಲಿ ಅವ್ರಿಗೇನೆ ಪಾಲು ಕೊಡಬೇಕು, ಅದೆಲ್ಲರಿಗೂ ಗೊತ್ತಿದೆ. ಅದೇ ವಕೀಲರ ಒಂದೆರಡು ಮಾತುಗಳಿಂದ ಪ್ರಕರಣ ರಾಜಿಗಳಲ್ಲಿ ಇತ್ಯರ್ಥ ಆಗೋ ಸಂಭವ ಇರುತ್ತೆ. ಏನೋ ಮನಸ್ತಾಪದಿಂದ ಅವರು ನ್ಯಾಯಾಲಯಗಳು ವರ್ಷಗಟ್ಟಲೆ ತಿರುಗಾಡ್ತಾ ಇದ್ದಾರೆ. ಹಾಗಾಗಿ ಅಂಥ ಪ್ರಕರಣಗಳನ್ನು ಗುರುತಿಸಿ ಹೆಚ್ಚು ಹೆಚ್ಚು ರಾಜಿ ಮಾಡಿ ವ್ಯಾಜ್ಯಗಳನ್ನು ಕಡಿಮೆ ಮಾಡೋ ಉದ್ದೇಶ ಹೊಂದಿರೋದ್ರಿಂದ ನಿಮ್ಮೆಲ್ಲರ ಸಹಕಾರ ಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ.
ನ್ಯಾಯಾಲಯದಲ್ಲಿ ಎರಡು ಒಂದು ದಾಂಪತ್ಯದ ಒಂದು ಏನು ವಿರಸಗೊಂಡು ಅವರು ಡೈವೋರ್ಸ್ ಕೇಳಿ ನ್ಯಾಯಾಲಯದ ಮೊರೆ ಹೋಗಿದ್ರು. ನಮ್ಮ ಒಂದು ಮಧ್ಯಸ್ಥಗಾರರ ಒಂದು ಸಹಕಾರದಿಂದ ಹಾಗೆ ನಮ್ಮ ವಕೀಲರ ಒಂದು ಸಹಕಾರದಿಂದ ಎರಡು ಜೋಡಿಗಳು ಈಗ ಅವರು ಮತ್ತೆ ಮನಸ್ಸನ್ನು ಬದಲಾಯಿಸಿ ಒಂದಾಗಿದ್ದಾರೆ. ಮತ್ತು ನಾವು ಅವ್ರನ್ನ ಈಗ ಅದಾಲತ್ಗೂ ಸಹ ಕರೆಸ್ತಾ ಇದ್ದೇವೆ. ಮತ್ತು ಒಂದು ವಿಭಾಗದ ಸ್ಯೂಟ್ ಅಂದರೆ ಸೀನಿಯರ್ ಸಿಟಿಸನ್ ಇನ್ವಾಲ್ವ್ ಆಗಿರುವಂಥ ಒಂದು ಕೇಸ್ ಕೂಡ ಇತ್ಯರ್ಥ ಆಗಿದೆ. ಅದು ಕೂಡ ಒಂದು ಮಧ್ಯಸ್ಥಗಾರರ ಒಂದು ಎಫರ್ಟಿಂದ ಮತ್ತು ನಮ್ಮ ಎಲ್ಲ ವಕೀಲ ಮಿತ್ರರ ಸಹಕಾರದಿಂದ ಆಗ್ತಾ ಇದೆ. ಸೊ ಇದರಿಂದ ನಾನು ಎಲ್ಲ ವಕೀಲರಲ್ಲಿ ಮತ್ತು ಅವರ ಕಕ್ಷಿದಾರರಿಗೆ ತಿಳಿ ಹೇಳಿ ಇಂಥ ಹೆಚ್ಚು ಹೆಚ್ಚು ಪ್ರಕರಣಗಳು ಈ ಚಿಂತಾಮಣಿ ನ್ಯಾಯಾಲಯದಲ್ಲಿ ಒಂದು ತೀರ್ಮಾನ ಆಗಿ ಜನರಿಗೆ ಕೂಡ ಒಂದು ಅನುಕೂಲ ಆಗಲಿ, ಮತ್ತು ಈ ಜನತಾ ಅದಾಲತ್ನ ಒಂದು ಪ್ರಯೋಜನವನ್ನು ಪಡ್ಕೊಳ್ಳಿ. ಮತ್ತು ಈ ಮಧ್ಯಸ್ಥಗಾರದಾರಿಕೆಯಿಂದ ಏನು ಕೇಸ್ ನಡೀತಾ ಇದೆ ಅದನ್ನು ವ್ಯಾಜ್ಯಗಳನ್ನ ನಾವು ಸಾಲ್ವ್ ಮಾಡಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೇವೆ. ಅದರಿಂದ ಹೆಚ್ಚಿನ ಕೋಆಪರೇಷನ್ ಕೊಟ್ಟರೆ ಇದು ಅತ್ಯಂತ ಒಂದು ಕಡಿಮೆ ಸಮಯದಲ್ಲಿ ಹೆಚ್ಚಿನ ಖರ್ಚಿಲ್ಲದೆ ಇದೆಲ್ಲ ಸೆಟ್ಲ್ ಆಗುವ ಒಂದು ಸಾಧ್ಯತೆ ಜಾಸ್ತಿ ಇದೆ. ನಾವು ಇದ್ರ ಮೇಲೆ ನಾವು ಅಪೀಲ್ ಹೋಗುವಂಥ ಒಂದು ಪರಿಸ್ಥಿತಿ ನಮಗೆ ಇರಲ್ಲ. ಅಂದರೆ ಕಕ್ಷಿಗಾರರಿಗೆ ಒಂದು ಇಮಿಡಿಯೇಟ್ ರಿಲೀಫ್ ಸಿಗುತ್ತೆ. ಸೊ ಆದ್ದರಿಂದ ಎಲ್ಲ ವಕೀಲರು ತಮ್ಮ ಕಕ್ಷಿಗಾರರಿಗೆ ಒಂದು ಇದ್ರ ಬಗ್ಗೆ, ಅದಾಲತ್ ಬಗ್ಗೆ ಮತ್ತು ಮಧ್ಯಸ್ಥಗಾರಿಕೆ ಕೇಸನ್ನು ರಾಜಿ ಮಾಡ್ಕೊಳ್ಳೋ ಬಗ್ಗೆ ತಿಳಿ ಹೇಳಿ ಈ ನಮ್ಮ ಒಂದು ಇದನ್ನು ಯಶಸ್ವಿಯಾಗಿ ಇದು ಮಾಡ್ಕೊಳ್ಬೇಕು ಅಂತ, ಪೂರೈಸಬೇಕು ಅಂತ ನಾನು ಕಳಕಳಿಯಿಂದ ಎಲ್ಲರಲ್ಲೂ ಮನವಿ ಮಾಡ್ಕೊಳ್ತಾ ಇದ್ದೇನೆ.